ಈ ಉದ್ಭವ ಸಿನಿಮಾ ಸ್ಟಾರ್ಟ್ ಆಗದೆ ಟೈಟಲ್ ಕಾರ್ಡ್ ಬರೋದೆ ಈ ಬಿಲ್ಡಿಂಗ್ನಿಂದ. ಈ ಬಿಲ್ಡಿಂಗು ನಲ್ವತ್ತು ವರ್ಷದ ಹಿಂದೆದು. ಇದೇ ಬಿಲ್ಡಿಂಗ್ ಮೇಲೆ ಉದ್ಭವ ಅನ್ನೋ ಟೈಟಲ್ ಕಾರ್ಡ್ ಬರುತ್ತೆ.
ಹುಚ್ಚು ಮುಂಡೆ, ರಸ್ತೆ ಅಗಲ ಆದ್ರೆ ಇನ್ನೂ ಜಾಸ್ತಿ ಕಾಸು ಸಿಗುತ್ತಪ್ಪ.
ಹ್ಮ್, ಹಂಗಾದ್ರೆ ರಸ್ತೆ ಆಗಲ ಆಗ್ಲಿ.
ಈ ಬಾರಲ್ಲೇ ಅನಂತ್ನಾಗ್ ಅವರು, ಸುಂದರರಾಜ್ ಅವರು ಎಲ್ಲ ಕೂತ್ಕೊಂಡು ಎಣ್ಣೆ ಪಾರ್ಟಿ ಮಾಡೋದು ಇದೇ ಬಾರಲ್ಲಿ. ಇದೇ ಆ ಮೆಟ್ಲು ಕೆಳಗಡೆನೆ ಅನಂತ್ನಾಗ್ ಸರು ಕೂತ್ಕೊಳ್ಳೋದು. ಇದೆಲ್ಲಿ ಹೇಳ್ತೀನಿ, ಫುಲ್ ಎಪಿಸೋಡ್ ನೋಡಿ.
ಕೊಡೋದಕ್ಕೋಸ್ಕರ ನಿನ್ನೆ ರಾತ್ರಿ ಕನಸಲ್ಲಿ ಬಂದೀಯ ನನ್ನ ತಂದೆ.
ಇದೇ ಜಾಗದಲ್ಲೇನೆ ಗಣೇಶ ಸಿಗೋದು.
ಗಣೇಶ ಸಿಗೋದು.
ನೀವೆಲ್ಲ ಬಂದು ಸುತ್ತಾಕ್ತೀರಾ ಅದನ್ನ?
ಹೌದು, ಸುತ್ತ ಸುತ್ತಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ನಾವೆಲ್ಲ.
ಉದ್ಭವ ಫಿಲಮ್ ಇದೆ ಗೊತ್ತಾ ಸರ್? ಉದ್ಭವ ಫಿಲಮ್ ಅಲ್ಲಿ ಅನಂತ್ನಾಗ್ ಅವ್ರಿಗೆ ಗಣೇಶ ಸಿಗುತ್ತೆ ಪೂಜಾರಿಗೆ. ಅದೆಲ್ಲಿ ಹೇಳಿ? ಇಲ್ಲೇನೆ ಅದು, ಇದೇ ಜಾಗದಲ್ಲೇನೆ.
ಆಕ್ಸಿಡೆಂಟ್ ಆಕ್ಸಿಡೆಂಟ್. ಏಯ್, ಜಾಗ ಬಿಡ್ರ, ಜಾಗ ಬಿಡ್ರ. ಯಾರ್ದಪ್ಪ ಗಾಡಿ? ನಂದು ಸರ್. ನಿಂದ ತಲೆಗಿಲ್ಲ ಸರಿ ಇಲ್ವಾ? ಇನ್ನೊಂಜುಂಡ ಹೇಗಿದ್ದಾನೆ? ಹಿಂದೆ ಹೋಗ್ರಿ.
ಇದೇ ಜಾಗದಲ್ಲೇ ಒಂದು ಡೆಡ್ಲಿ ಆಕ್ಸಿಡೆಂಟ್ ಉದ್ಭವ ಸಿನಿಮಾದಲ್ಲಿ ಆಗೋದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಿಲೀಸ್ ಆದಂತಹ ಉದ್ಭವ ಸಿನಿಮಾದ ಮೇಕಿಂಗ್ ಜಾಗಗಳನ್ನ ನಾನಿವತ್ತು ನಿಮ್ಗೆ ತೋರ್ಸೋಕೆ ಹೊರಟಿದ್ದೀನಿ. ಇದು ನಡೆದಿರೋದು ತ್ರಿವೇಣಿ ರಸ್ತೆ. ತ್ರಿವೇಣಿ ರಸ್ತೆ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಬೆಂಗಳೂರಲ್ಲಿರೋರ್ಗೆ. ಯಶವಂತಪುರದಲ್ಲಿರೋ ಈ ತ್ರಿವೇಣಿ ರಸ್ತೆ ಇವತ್ತಿಗೂ ಇಕ್ಕಟ್ಟಿನ ರಸ್ತೆ. ಇಲ್ಲಿ ರೋಡ್ ಅಗಲ ಮಾಡೋದಕ್ಕೆ ಈಗಲೂ ಚಿಂತನೆಗಳು ನಡೀತಾ ಇದೆ. ಮೂವತ್ತೈದು ವರ್ಷದಿಂದ ಈ ಸಿನಿಮಾ ಮಾಡಿದಾಗ್ಲೂ ಆ ಚಿಂತನೆ ನಡೀತಿತ್ತು. ಅದೇ ಒಂಥರ ರಿಯಲ್ ಸ್ಟೋರಿ ತರ ರಿಯಲ್ ಜಾಗದಲ್ಲೇ ನಡೆದಿರುವಂತಹ ಈ ಸೀನ್ ನಡೆದಿರೋದು ಇದೇ ತ್ರಿವೇಣಿ ರಸ್ತೆ. ಮ್ಯಾಪ್ ಅಲ್ಲಿ ನೀವು ತ್ರಿವೇಣಿ ರಸ್ತೆ ಫಿಫ್ತ್ ಕ್ರಾಸ್ ಅಂತ ಹಾಕೊಂಡ್ರೆ ನಾನಿರೋ ಜಾಗಕ್ಕೆ ಬರ್ತೀನಿ. ಈ ರಸ್ತೆಯಲ್ಲೇ ಫುಲ್ ಫಿಲಂ ಶೂಟಿಂಗ್ ಆಗಿರೋದು. ಇಲ್ಲೇನಿದೆ ಈ ಜಾಗದಲ್ಲಿ ಫಸ್ಟ್ ನೇತ್ರಾವತಿ ಹೋಟೆಲ್ ಇತ್ತು. ಆ ನೇತ್ರಾವತಿ ಹೋಟೆಲ್ಲು ಈಗ ಗ್ಯಾಸ್ ಸಿಲಿಂಡರ್ ಅಂಗಡಿ ಆಗಿದೆ. ಇಲ್ಲಿ ನೋಡ್ಬೋದು, ಈ ಗ್ಯಾಸ್ ಸಿಲಿಂಡರ್ ಹತ್ರನೇ ಆ, ನೇತ್ರಾವತಿ ಹೋಟೆಲ್ ಅಂತ ಇರುತ್ತೆ. ಈ ಭಾಗದಲ್ಲಿ ಇದಿದೆ ನೋಡಿ, ಇದು ಮ್ಯಾಚ್ ಮಾಡ್ತೀನಿ. ಸೊ ಇದು ಈ ಫ್ರೇಮ್ ಹೀಗೆ ಇರುತ್ತೆ. ಇದೇ ಟೈಮಲ್ಲಿ ನಿಮ್ಗೆ ಇನ್ನೊಂದು ಫ್ರೇಮ್ ಮ್ಯಾಚ್ ಮಾಡ್ತೀನಿ ನೋಡಿ. ಆ ಈ ಕಡೆಯಿಂದ ಕ್ಯಾಮ್ರಾ ಇಟ್ಟಿರ್ತಾರೆ. ಈ ಕಡೆಯಿಂದ ಕ್ಯಾಮ್ರಾ ಇಟ್ಟಿದಾಗ ಆ ಗ್ರೀನ್ ಕಲರ್ ಬಿಲ್ಡಿಂಗು ಬರುತ್ತೆ ನೋಡಿ. ಇಲ್ಲಿ ನೇತ್ರಾವತಿ ಇರುತ್ತೆ. ಸೊ ಇಲ್ಲಿ ಇದು ಮ್ಯಾಚ್ ಆಗುತ್ತೆ ನೋಡಿ.
ಇಲ್ಲಿ ಆ ಹೋಟೆಲ್ ಇರೋದು. ಈಗ ಮೊದಲು ಹೇಗಿತ್ತು, ಈಗ ಹೇಗಿದೆ ನೋಡಿ, ಮೂವತ್ತೈದು ವರ್ಷದ ಹಿಂದೆ ಹೇಗಿತ್ತು.
ಸೊ ಈಗ ಈ ಬಿಲ್ಡಿಂಗ್ ಕತೆ ಆಯಿತು ಈ ರಸ್ತೆದ್ದು. ಆದರೆ ಇದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಆಗಲೇ ಹೇಳ್ದಂಗೆ ಈ ಬಿಲ್ಡಿಂಗ್ ಇತ್ತಲ್ಲ, ಇದು ಹಳೆ ಬಿಲ್ಡಿಂಗು. ಸೊ ಈ ಹಳೆ ಬಿಲ್ಡಿಂಗಲ್ಲೇ ಯಾರನ್ನಾದ್ರೂ ಸಿಗ್ತಾರ ಮಾತಾಡ್ಸೋಣ ಅಂತ ನಾನು ಹೋಗಿ ವಿಚಾರಿಸ್ತೀನಿ. ಸೊ ಬಂದೆ, ಈ ಮನೆಯ ಓನರ್ ಸಿಕ್ಕಿದ್ರು, ಮಾತಾಡ್ತೀನಿ ಅಂದ್ರು.
ಈ ಕಡೆ ಬನ್ನಿ.
ಒಂದಷ್ಟು ಆಗಲೇ ವಿಷಯಗಳನ್ನ ಹೇಳಿದ್ದಾರೆ. ನೋಡೋಣ ಇವಾಗ ಏನೇನು ಹೇಳ್ತಾರೆ ಕ್ಯಾಮ್ರಾ ಮುಂದೆ ಅಂತ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಚಂದ್ರು ಅಂತ.
ಚಂದ್ರು ಅಂತ. ಸೊ ನಾನು ಅವಾಗಲೇ ಬಂದು ಕೇಳಿದಾಗ ಉದ್ಭವ ಸಿನಿಮಾದು ನೀವು ಹೇಳಿದ್ರಿ ಇಲ್ಲಿ ಹಿಂಗೆ ಹಿಂಗಿತ್ತು ಅಂತ ಹೇಳಿದ್ರಿ.
ಹೌದು ಹೌದು, ಇಲ್ಲೇ ಶೂಟಿಂಗ್ ತೆಗ್ದಿದ್ದು.
ಸೊ ನಮ್ಮ ಸ್ನೇಹಿತರಿಗೂ ಒಂಚೂರು ಹೇಳ್ಬಿಡಿ ಸರ್. ಫಸ್ಟು ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೆ ಆಗ್ಲೇ ಕೇಳಿದೆ, ನಿಮ್ಮನೇಲೂ ಶೂಟಿಂಗ್ ಆಗಿತ್ತು ಅಂತ ಹೇಳಿದ್ರಿ.
ಹೌದು, ನಮ್ಮ ಮನೇಲೂ ಆಗಿದೆ ಶೂಟಿಂಗ್.
ಓಕೆ, ಯಾವ ಸೀನ್ ಸರ್ ನಿಮ್ಮನೆ ಒಳಗಡೆ ಆಗಿದೆ ಇದು?
ಒಳಗಡೆ ಎಲ್ಲ ಆಚೆ ಕಡೆ ನಮ್ಮ ಮನೇದಾಗಿದ್ದು. ನಮ್ಮ ಮನೇಲೆಲ್ಲ ಡ್ರೆಸ್ ಎಲ್ಲ ಅವರೇ ಇಲ್ಲೇ ಮಾಡ್ಕೊಂಡಿದ್ದು ನಮ್ಮ ಮನೆ ಒಳಗಡೆ.
ಅನಂತ್ ನಾಗ್ ಸರ್ ಅವರೆಲ್ಲ.
ಹನ್ನೊಂದು ನಾಲ್ಕು ಸಾರು ಆ ಹೀರೋಯಿನ್ ಇದ್ರಲ್ಲ ಲೇಡೀಸು ಅವರು, ಆಮೇಲೆ ಅಶ್ವಥ್, ಇನ್ನೊಬ್ರು ಯಾರೋ ಅವ್ರ ಹೆಸರಿದಾರಲ್ಲ ಕಾಮಿಡಿ ಅವರು ದಿನೇಶ್ ಅವರು, ಎಲ್ಲ ನಮ್ಮ ಮನೇಲೇ ಇದ್ದಿದ್ದು.
ಹಾಂ, ಓಕೆ. ಹಾಂ, ಅಶ್ವಥ್ ಅವರು, ಹಾಂ ಹಾಂ, ದಿನೇಶ್ ಅವರು. ಹಾಂ, ಓಕೆ ಓಕೆ ಸರ್, ನಿಮ್ಮನೆ ಒಳಗಡೆಯಿಂದ ಕಿಟಕಿಯಿಂದ ಒಂದು ಸೀನ್ ಆಗಿತ್ತು ಅಂತ ಹೇಳಿದ್ರಲ್ಲ,
ಕಿಟಕಿಯಿಂದ ಅಲ್ಲ, ಕಿಟಕಿ ಕಿಟಕಿಯಿಂದ ಆಚೆಗೆ ತೆಗ್ದಿರೋದು ಸೀನ್ ಅದು.
ಎಲ್ಲಿತ್ತು ಸರ್ ಆ ಕಿಟಕಿ?
ಆ ಮೈನ್ ರೋಡಲ್ಲಿರೋದು.
ತೋರಿಸ್ಬೋದಾ?
ಇಲ್ಲಿ ಎರಡನೇ ಅಂಗಡಿ ಮೇ ಎರಡನೇ ಅಂಗಡಿ ಹತ್ರ ಇದ್ದಿದ್ದು ಅದು.
ಇಲ್ಲಿತ್ತು.
ಹಾ, ಎರಡನೇ ಅಂಗಡಿ ಹತ್ರ.
Okay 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 okay.
ಮೇಲ್ಗಡೆನೂ ಅದೇ ತರ ಕಿಟಕಿ ಇದೆ ನೋಡಿ.
ಹಾಂ, ಅದೇ ರೀತಿ ಇಲ್ಲಿತ್ತು. ಈ ಕಿಟಕಿಯಿಂದ ನೋಡೋದು ಆ ಲೇಡಿ.
ಹೌದೌದು, ಆ ಲೇಡಿ ಆ ಅಂಗಡಿ ಎದುರುಗಡೆ ಅಂಗಡಿಗೆ.
ಓಕೆ, ಇಲ್ಲಿ ಅದು ಯಾರ್ದು ಸರ್ ಅದು ಅಂಗಡಿ ಇತ್ತು? ಯಾರ್ದು ಅಂಗಡಿ?
ಅದು ಕಾಕಾ ಅಂಗಡಿ ಇದ್ದಿದ್ದು ಅದು.
ಕಾಕ ಅಂಗಡಿ.
ಹಾ, ಇಲ್ಲ, ಎಲ್ಲ ಬಿಲ್ಡಿಂಗ್ ಕಟ್ಬಿಟ್ಟಿದಾರಲ್ಲ ಈಗ.
ಈಗಿಲ್ಲ ಅವರು ಯಾರು, ಎಲ್ಲ ಬಿಲ್ಡಿಂಗ್. ಆ ಕಾಕಾದವ್ರು ಇದಾರ ಇನ್ನು?
ಇಲ್ಲ, ಅವರೆಲ್ಲ ಹೊಟ್ಟೋದ್ರು, ಕೇರಳ ಹೊಟ್ಟೋದ್ರು.
ಹೌದಾ, ಓಕೆ. ಬಟ್ ಇಲ್ಲಿ ನಿಂತ್ಕೊಂಡು ಅವರು ಇದು ಲೈನ್ ಹಾಕೋದು ಅದೆಲ್ಲ ಮಾಡ್ತಾ ಇರ್ತಾರಲ್ಲ.
ಮಾಡ್ತಾ ಇದ್ದು ಇಲ್ಲೇನೆ
ಓಕೆ, ಅನಂತಾಗ್ ಅವ್ರು ಬಂದು ಆಮೇಲೆ ಮಾತಾಡ್ಸ್ತಾರಲ್ಲ ಅದೆಲ್ಲ.
ಮಾತಾಡಿಸ್ಬಿಟ್ಟು ಹಿಂಗೆ ಮೂವ್ ಆಗೋದು.
ಓಕೆ ಓಕೆ, ಆಮೇಲೆ ಹಿಂಗ್ ಮೂವ್ ಹಿಂಗ್ ಮೂವ್ ಆಗೋದೆಲ್ಲ. ಆಮೇಲೆ ಚಪ್ಪಲಿ ಎಲ್ಲ ಹಾಕ್ಸ್ಕೊಳ್ಳೋದಿರುತ್ತಲ್ಲ ಆ ಸೀನು ಸರ್?
ಹಾ, ಅದು ಮುಂದೆ ಅಂಗಡಿ ಇತ್ತು, ಅದು ಹೊಡೆದಾಕ್ಬಿಟ್ಟವ್ರೆಲ್ಲ.
ಹಾ, ಓಕೆ ಓಕೆ. ಆ ಚಪ್ಪಲಿ ಹಾಕೊಂಡು ಮುಂದಕ್ಕೆ ಹೋಗಿ.
ಚಪ್ಪಲಿ ಅಂಗಡಿ ಅದೆಲ್ಲ ಮುಂದೆ ಇದ್ದಿದ್ದು, ಕಟಿಂಗ್ ಶಾಪ್ ಎಲ್ಲ ಮುಂದೆ ಇದ್ದಿದ್ದು
ಓಕೆ ಓಕೆ, ಅದೆಲ್ಲ ಇದ್ದಿದ್ದು ಅಲ್ಲಿ.
ಮುಂದ್ಗಡೆ.
ಸರ್ ಇವಾಗ ಯಾರು ಯಾವ ಅಂಗಡಿನೂ ಆ ಥರ ಇಲ್ವಾ ಇವಾಗ?
ಇವಾಗ ಯಾವುದೂ ಇಲ್ಲ ಇಲ್ಲಿ. ಇರೋದು ನಮ್ದೊಂದು ಬಿಲ್ಡಿಂಗ್ ಒಂದಿದೆ, ಇನ್ನೊಂದು ಬಿಲ್ಡಿಂಗ್ ಒಂದಿದೆ, ಒಂದು ಆ ಒಂದು ಅಂಗಡಿ ಒಂದಿದೆ, ಚಟ್ಟಿ ಅಂಗಡಿ.
ಓಕೆ, ಎರಡೇ building. Okay ಓಕೆ ಓಕೆ ಸರ್, ಆಮೇಲೆ ಇನ್ನೊಂದು ಆ ಹೋಟ್ಲ್ ನಾನು ತೋರ್ಸಿದ್ನಲ್ಲ, ಅದು ಎಲ್ಲಿತ್ತು ಸರ್ ಅದು?
ಹಾ, ಅದು ಇಲ್ಲದಲ್ಲ ಹೋಟ್ಲ್, ಅದು ಇಲ್ಲದಲ್ಲ, ಇಲ್ಲದ
ಇಲ್ಲ ಅಲ್ಲ ಅದು. ಓಕೆ, ಸೊ ಬಟ್ ಆದ್ರೆ ನೇತ್ರಾವತಿ ಅಂತ ಹೋಟ್ಲು ಬರೋದು.
ಅದು ಇಲ್ಲೇ ಇದ್ದಿದ್ದು.
ಓಕೆ, ಅದು ಇದು.
ನಮ್ಮ ಬಿಲ್ಡಿಂಗ್ ಪಾ ಗ್ಯಾಸ್ ಅಂಗಡಿ ಇದೆ ಅಲ್ಲ, ಅಲ್ಲಿ ಬರೋದು ಅದು.
ಓಕೆ, ಈ ಗ್ಯಾಸ್ ಅಂಗಡಿ ಹತ್ರ ಬರೋದು ಅದು.
ಗ್ಯಾಸ್ ಅಂಗಡಿ ಹತ್ರ ಬರೋದು.
ಓಕೆ ಓಕೆ, ಆಮೇಲೆ ಈ ಪ್ರಿಂಟರ್ಸ್ ಅಂತ ಬರುತ್ತಲ್ಲ ಇದು.
ಅದು ಎದುರುಗಡೆ ಚಿಲ್ಲರೆ ಅಂಗಡಿ ಇದು.
ಓಕೆ ಓಕೆ, ಇದು ಆ ಅಂಗಡಿ.
ಹಾ, ಈ ಕಾರ್ನರ್ ಚಿಲ್ಲರೆ ಅಂಗಡಿ ಅದು.
ಓಕೆ ಓಕೆ, ಆ ಜೀಪ್ ಬಂದು ಬಂದಿಲ್ಲ ಅದೆಲ್ಲ.
ಬಂದು ನಿಂತ್ಕೊಳ್ಳೋದು ಇಲ್ಲಿ ಈ ಆಟೋ ಹತ್ರ.
ಓಕೆ ಓಕೆ, ಆ ಸರ್, ಈ ಗಣೇಶನ್ನ ಹೊಡೆಯೋದೆಲ್ಲ ಇದೆಯಲ್ಲ, ಅದು ಆ ಗಣೇಶ ಸಿಗುತ್ತಲ್ಲ, ಸಾರಿ ಗಣೇಶ ಸಿಗುತ್ತಲ್ಲ,
ಅದು ಒಂದು ಕೆಳಗಡೆ ಈಶ್ವರ ಸಿಗೋದು ಅಲ್ಲೈತೆ ಈ ಡೌನಲ್ಲಿ.
ಈಶ್ವರ ಸಿಗೋದು ಈ ರೋಡಲ್ಲಿ ಸಿಗುತ್ತೆ. ಓಕೆ,
ಇನ್ನೊಂದು ಬಂದ್ಬಿಟ್ಟು ಕೆಳಗಡೆ ಕಾವೇರಿ ಸರ್ವಿಸ್ ಸ್ಟೇಷನ್ ಅಂತ ಐತೆ, ಅಲ್ಲಿ ಸಿಗೋದು ಅದು ಗಣೇಶ ಉದ್ಭವ.
ಅದು ಗಣೇಶ ಇರೋದು. ಮೊದ್ಲು ಏನಿತ್ತು ಸರ್ ಅಲ್ಲಿ?
ಅಲ್ಲಿ ಖಾಲಿ ಗ್ರೌಂಡ್ ತರ ಇತ್ತು, ಹುಲ್ಲಂಗಡಿ ಇತ್ತು, ಅದೆಲ್ಲ ಇದ್ದಿದ್ದು.
ಓಕೆ ಓಕೆ ಓಕೆ. ಆಮೇಲೆ ಇನ್ನೊಂದು
ಸೀಮೆಣ್ಣೆ ಅಂಗಡಿ ಒಂದಿತ್ತು ಎದುರುಗಡೆ.
ಸೀಮೆಣ್ಣೆ ಅಂಗಡಿ ಇದ್ದಿದ್ದು.
ಹಾ, ಇದು
ಓಕೆ ಓಕೆ ಸರ್, ಆಮೇಲೆ ಇನ್ನೊಂದು ಇವಾಗ ಒಂದು ಶೆಟ್ರ್ ಅಂಗಡಿ ಎಲ್ಲ ಇರುತ್ತಲ್ಲ ಅದು?
ಶೆಟ್ರ್ ಅಂಗಡಿ ಅಲ್ಲೇ ಇದೆ ನೋಡಿ, ಅದೇ ಶೆಟ್ರ್ ಅಂಗಡಿ.
ಓಕೆ, ಇವಾಗ್ಲೂ ಇದೆಯಾ ಅದು?
ಮೆಟ್ಲು ಮೆಟ್ಲು ಶೆಟ್ರ್ ಅಂಗಡಿ ಇವಾಗ ಇದೆ.
ಅದೇ ಶೆಟ್ರ್ ಇದ್ದಾರಾ?
ಅದೇ ಶೆಟ್ರು ಅವ್ರ ಅಪ್ ಮಗ ಇದ್ದಾನೆ, ಅವ್ರ ಅಪ್ಪ ಇಲ್ಲ, ಅವ್ರ ಅಪ್ಪ ತೀರೋಗ್ಬಿಟ್ರು.
ಓಕೆ, ಆದ್ರೆ ಆ ಫಿಲಮ್ ಅಲ್ಲಿ ಅವ್ರೇನಿಲ್ಲ, ಬಟ್ ಅವ್ರ ಅಂಗಡಿ ಯೂಸ್ ಮಾಡಿ.
ಇಲ್ಲ ಇಲ್ಲ, ಅಂಗಡಿ ಮಾತ್ರ ಶೂಟ್ ಮಾಡಿರೋದು ಅಷ್ಟೇ, ಮೈನ್ ರೋಡಲ್ಲಿ ಹೋಗ್ತಾ
ಹಾ, ಓಕೆ. ಬಿಟ್ರೆ ಬೇರೆ ಎಷ್ಟು ದಿನ ಶೂಟಿಂಗ್ ಮಾಡಿದ್ರು ಸರ್, ಏನಾದ್ರು ನೆನಪಿದ್ಯಾ?
ಮಾಡಿದ್ರು. ಒಂದು ಒಂದು ತಿಂಗಳು ಮಾಡಿರ್ಬೋದು ನನ್ನ ಪ್ರಕಾರ. ಒಂದು ತಿಂಗಳು ಇಲ್ಲ ಅಂದ್ರೆ ಎರಡು ವಾರ ಏನೋ ಮಾಡಿರ್ಬೋದು.
ಓಕೆ, ಇಲ್ಲೇ ಇದ್ರಾ ಅನಂತ್ ನಾಗ್ ಅವರೆಲ್ಲ?
ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆ ಬರೋರು, ಮಧ್ಯಾಹ್ನ ಅಷ್ಟೊತ್ತಿಗೆ ಶೂಟಿಂಗ್ ಆಗಿ ಹೋಗ್ಬಿಡೋರು.
ಹಾ ಹಾ, ನಿಮ್ಮ ಮನೆಯಲ್ಲೇ ಎಲ್ಲ?
ಇಲ್ಲ, ನಮ್ಮನೇಲಿ ಒಂದು ಎರಡು ದಿನ ಮೂರು ದಿನ ಡ್ರೆಸ್ ಹಾಕ್ತಾ ಇದ್ರು, ಆಮೇಲೆ ಬೇರೆ ಕಡೆ ಹೋಗ್ತಾವ್ರು.
ಓಕೆ ಓಕೆ ಓಕೆ. ಅವಾಗ ಏನಾದ್ರು ನಿಮ್ಮ ಜೊತೆ ಮಾತಾಡಿರೋದು ಅಥವಾ ನೀವೇನೋ ಮಾತಾಡ್?
ಇಲ್ಲ, ನಮ್ಮ ತಂದೆಯವ್ರ ಹತ್ರ ಎಲ್ಲ ಮಾತಾಡೋರು, ನಮ್ಮ ಅತ್ತೆ ಮಗಳನ್ನೆಲ್ಲ ಎತ್ಕೊಂಡವ್ರು ಅವ್ರು ಅನಂತ್ನಾಗ್.
ಓಕೆ ಓಕೆ. ಆ ಫೋಟೋ ಇದೆಯಾ?
ಇಲ್ಲ, ಫೋಟೋ ಇಲ್ಲ ಸರ್.
ಫೋಟೋ ಇಲ್ಲ ಇಲ್ಲ. ಓಕೆ, ಬಟ್ ಅದು ಶೂಟಿಂಗ್ ಆಗಿರೋದೆಲ್ಲ ಇಲ್ಲೇನೆ. ಬಟ್ ಇವತ್ತಿಗೂ ತ್ರಿವೇಣಿ ರೋಡ್ ಅಂದ್ರೆ ಸಖತ್ ಸಣ್ಣ ರೋಡು.
ಇಲ್ಲ ಇಲ್ಲ ಇಲ್ಲ, ಇವಾಗೂ ಇದೆ.
ಹಾ
ಇನ್ನೊಂದು ಕೆಳಗಡೆ ಕಿರಣ್ ಬಿಲ್ಡಿಂಗ್ ಇದೆ, ಅಲ್ಲೂ ಶೂಟಿಂಗ್ ಮಾಡಿದ್ರು.
ಹಾ, ಓಕೆ ಓಕೆ.
ಅಲ್ಲೊಂದು ಎರಡು ದಿನ ಮಾಡಿದ್ರು.
ಈ ತ್ರಿವೇಣಿ ರೋಡ್ ಇವಾಗಲೂ ಸಣ್ಣ ಚಿಕ್ಕದಾಗೇ ಇದೆ.
ಇವಾಗ ಚಿಕ್ಕದೆ ಸರ್.
ಆಗ್ಲೂ ಈ ರೋಡ್ನ ದೊಡ್ಡದು ಮಾಡ್ಬೇಕು. ಏನ್ ರಿಯಲ್ ಸ್ಟೋರಿನ ಹೇಗೆ ಸರ್ ಇದು?
ಏನೋ ಗೊತ್ತಿಲ್ಲ, ಅದು ಎತ್ಕೊಂಡು ಏನಾದರೂ ಇವ್ರ ಕಾನ್ಸೆಪ್ಟಲ್ಲಿ ಮಾಡಿರಬೇಕು, ಏನೋ ಗೊತ್ತಿಲ್ಲ.
ಹಾ, ಓಕೆ. ಬಟ್ ಅವತ್ತಿಗೂ ರೋಡ್ ಅಗಲ ಮಾಡ್ಬೇಕು ಅಂತಿತ್ತು, ಇವಾಗಲೂ ಇದೆಯಾ ಸರ್ ಅದು? ಏನಾದ್ರು ರೋಡ್ ಅಗಲ ಈ ತ್ರಿವೇಣಿ ರೋಡ್ ಅಗಲ ಮಾಡೋ ಸೀನ್ ಇಲ್ಲ.
ಇವಾಗ ಏನಿಲ್ಲ ಸರ್, ಆ ಥರ ಆ ಥರ ಏನಿಲ್ಲ.
ಓಕೆ, ಬಟ್ ಅವಾಗಿಗೆ ಅದು ಸಖತ್ ಮ್ಯಾಚ್ ಆಗ್ತಿತ್ತಲ್ಲ.
ಅವಾಗ ಮ್ಯಾಚ್ ಆಗ್ತಿತ್ತು, ಅವಾಗ ಹೇಳಿದ್ರು ಅಷ್ಟೆ.
Okay okay, thank you sir, thank you very much.
Okay sir, ಒಳ್ಳೇದಾಗಲಿ ಸರ್.
ಇವರು ಹೇಳಿದ್ರಲ್ಲ ಕಿರಣ್ ಬಿಲ್ಡಿಂಗು, ಇದೇ ಆ ಕಿರಣ್ ಬಿಲ್ಡಿಂಗು. ಡೌನಲ್ಲೇ ಫಿಫ್ತ್ ಕ್ರಾಸ್ ಡೌನಲ್ಲೇ ಈ ಬಿಲ್ಡಿಂಗ್ ಇರೋದು. ಈ ಫಿಲಮ್ ಉದ್ಭವ ಸ್ಟಾರ್ಟ್ ಆಗದೆ ಈ ಫಿಲಮ್ ಮೇಲೆ. ಇಲ್ಲಿ ಆ, ಏನಾಗುತ್ತೆ ಅಂದ್ರೆ ಕಿರಣ್ ಬಿಲ್ಡಿಂಗ್ ಅಂತ ಮೇಲೇನೆ ಉದ್ಭವ ಅಂತ ಸೀನು ಅಂದ್ರೆ ನೇಮ್ ಪ್ಲೇಟ್ ಹಾಕ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಹಾಡಿನ ಸೀನ್ ಬರುತ್ತೆ.
ರಾಮಯ್ಯನ ಮಳಿಗೆ ಮಣ್ಪಾರಾಗುತ್ತಂತೆ.
ಹೀಗೆ ಮೊನ್ಮೊನ್ನೆ ಕಟ್ಸಿದ್ನಲ್ಲಪ್ಪ ರಾಮಯ್ಯ ಅನ್ನೋ ಬಿಲ್ಡಿಂಗ್ ಇದೆ. ಇದು ನಿಜವಾಗ್ಲೂ ರಾಮಯ್ಯಂದಲ್ಲ ಬಿಲ್ಡಿಂಗು, ಕಿರಣ್ ಅವ್ರದ್ದು. ಕಿರಣ್ ಬಿಲ್ಡಿಂಗ್ ಅಂತ ಕರೆಯಲಾಗುತ್ತೆ ಅವ್ರು ಹೇಳ್ದಂಗೆ. ಇದಿರೋದು fifth cross, Triveni road fifth A cross down ಅಲ್ಲಿ ಈ ಬಿಲ್ಡಿಂಗ್ ಇದೆ. ಆ, ಇದೇ ಬಿಲ್ಡಿಂಗ್ ಹತ್ರನೇ ಶಿವಲಿಂಗ ಸಿಗೋದು. ಅದು ಎಲ್ಲಿ ಅಂತ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀನಿ. ಇಲ್ಲಿ ಇದೇ ಜಾಗದಲ್ಲೇ ಸುಂದರರಾಜ್ ಅವರೆಲ್ಲ ಡ್ಯಾನ್ಸ್ ಮಾಡೋದು ಈ ಬಿಲ್ಡಿಂಗ್ ಎದುರುಗಡೆನೆ.
ನನ್ನಂತ ಭಾಗ್ಯಶಾಲಿ ಇನ್ಯಾರೂ ಇಲ್ಲಪ್ಪ.
ಇದೇ ಜಾಗದಲ್ಲಿ ಗಣೇಶ ಸಿಗೋದು. ಇದು ಫಸ್ಟು ಫುಲ್ಲು ಗ್ರೌಂಡ್ ಇತ್ತು, ಬಟ್ ಈ ಜಾಗ ಖಾಲಿ ಇದೆ ಸದ್ಯಕ್ಕೆ. ಇಲ್ಲೇನೆ ಗಣೇಶ ಸಿಗ ಗಣೇಶ ಸಿಗೋದು ನಮ್ಮ ಅಶ್ವಥ್ ಅವರಿಗೆ. ನೋಡೋಣ, ಈ ಗ್ಯಾರೇಜಲ್ಲಿ ಯಾರಾದರೂ ಇದ್ದಾರಾ, ಇಲ್ಲಿ ಶೂಟಿಂಗ್ ಆಗಿದ್ದು ಯಾರಿಗಾದ್ರೂ ಗೊತ್ತಾ ಅಂತ ಕೇಳೋಣ. ಸರ, ಇಲ್ಲಿ ಯಾರು ಇಲ್ಲ. ಒಂದು ಗಿಟಾರ್ ಎಲ್ಲ ಇಟ್ಟವ್ರೆ. ಅಣ್ಣವ್ರೆ, ನೀವೇನ ಇರೋದು ಗ್ಯಾರೇಜಲ್ಲಿ? ಓಕೆ. ಇಲ್ಲೊಂದು ಫಿಲಮ್ ಶೂಟಿಂಗ್ ಆಗಿತ್ತು ಗೊತ್ತಾ ನಿಮಗೆ?
ಸರ್, ಇಲ್ಲೇ ಇಲ್ಲ ಆಯ್ತಿಲ್ಲ, ದೇವಸ್ಥಾನ ಹತ್ರ ಆಗಿದೆ ಗೊತ್ತದು.
ಇಲ್ಲೊಂದು ಶೂಟಿಂಗ್ ಆಗಿತ್ತು, ನಿಮಗೆ ಗೊತ್ತಿಲ್ಲ?
ಶೂಟಿಂಗ್ ಒಂದು ಅಲ್ಲೇ ಆಯ್ತು, ಅದು ಐರನ್ ಅಂಗಡಿ ಇದೆಲ್ಲ ಅಲ್ಲೇ ಆಗಿದೆ.
ಹಾಂ ಹಾಂ ಐರನ್ ಅಂಗಡಿ ಎಲ್ಲ ಆಗಿದೆ. ಇಲ್ಲಿ ಗಣೇಶ ಸಿಗುತ್ತೆ ಗೊತ್ತಾ?
ಗಣೇಶ ಇದೆ, ಅದು ಪಕ್ಕದಲ್ಲಿ ಇರೋದು ಗಣೇಶ.
ಗಣೇಶನ ದೇವಸ್ಥಾನ ಅಲ್ಲಿ, ಬಟ್ ಗಣೇಶ ಭೂಮಿಲಿ ಸಿಗುತ್ತೆ ಗೊತ್ತಾ? ಅನಂತ್ ನಾಗ್ ಅವ್ರಿಗೆ ಉದ್ಭವ ಫಿಲಮ್ ಇದೆ ಗೊತ್ತಾ ಸರ್? ಉದ್ಭವ ಫಿಲಮ್ ಅಲ್ಲಿ ಅನಂತ್ ನಾಗ್ ಅವ್ರಿಗೆ ಗಣೇಶ ಸಿಗುತ್ತೆ ಪೂಜಾರಿಗೆ.
ಹೌದು, ಗೊತ್ತು.
ಅದೆಲ್ಲಿ ಹೇಳಿ?
ಎಲ್ಲಿಂದ?
ಇಲ್ಲೇನೆ ಅದು, ಇದೇ ಜಾಗದಲ್ಲೇನೆ.
ಹೌದಾ?
ಇದೇ ಜಾಗ ಅಂದ್ರೆ ವ- ನಮ್ಮ ಇಲ್ಲಿ ಒಂದು ಬಾವಿ ಇತ್ತಲ್ಲ ಮಲ್ಲ, ಅವಾಗ ಆಯ್ತು.
ಹಾ, ಅವಾಗಿರ್ಬೇಕು ರಾಮಣ್ಣ.
ಆ ಅವಾಗ ಇದು ಫುಲ್ಲು ಗ್ರೌಂಡ್ ಇತ್ತು ಈ ಹಿಂದಗಡಿಕೆಲ್ಲ, ಮೆಡಿಕಲ್ ಸ್ಟೋರ್ ಎಲ್ಲ ಇದೆಲ್ಲ.
ಹಾ ಹಾ,
ಸೊ ಅವಾಗ ಇಲ್ಲೇ ಅದು.
ಅದೇ ಅವರ ರಾಮಣ್ಣೆಲ್ಲ ಹಸು ಕಟ್ಕೊಂಡಿದ್ರಲ್ಲ ಅವಾಗ.
ಹಾ, ಅವಾಗ.
ಆ ಅವಾಗ ಅದು ಗೊತ್ತಿತ್ತಾ ನಿಮ್ಗೆ ಇಲ್ಲೇ ಆಗಿರೋದು ಅಂತ?
ಇಲ್ಲ ಆಗಿರ್ಬೋದು. ಯಾಕೆ ನಾವು ಬಂದು ಇಪ್ಪತ್ತು ವರ್ಷ ಆಯ್ತು, ಎಲ್ಲಿ ಗೊತ್ತಿರ್ತದೆ ಅವಾಗ.
ಆ
ಇವರು ಇವ್ರು ಇದ್ದಿದ್ದು ಅವಾಗ.
ಯಾರಿದ್ರು?
ರಾಮಣ್ಣವ್ರು ಇದ್ರಲ್ಲ ಎದುರುಗಡೆ, ಅವರು ಹಸು ಇದ್ರಂತಲ್ಲ.
ಆ ಅವ್ರಿದ್ರ ಅವರು?
ಆ ತೀರಾ ಬಿಟ್ರು ಬಿಡಿ, ಇಲ್ಲ ಓನರ್ ಇಲ್ಲ.
ಅವ್ರು ತೀರೋಗ್ಬಿಟ್ರಿಲ್ಲ. Okay okay. ಕೇಳೋದ್ರಲ್ಲ, ಇಲ್ಲಿರೋರ್ಗೆ ಗೊತ್ತಿಲ್ಲ ಇದೇ ಜಾಗದಲ್ಲಿ ಒಂದು ಸೀನ್, ಒಂದು ಅದ್ಭುತವಾದ ಸೀನ್ ನಡೆದಿತ್ತು ಉದ್ಭವದ್ದು ಅಂತ. ಸೊ ಇಲ್ಲಿ ಯಾರಾದ್ರೂ ಗೊತ್ತಿರೋರು ಇದಾರ ಅಂತ ಮತ್ತೆ ಚೆಕ್ ಮಾಡಿದಾಗ ನನಗೆ ವಿಜಯ್ ಕುಮಾರ್ ಅನ್ನೋರು ಸಿಕ್ಕಿದ್ರು. ಸೊ ಅವ್ರನ್ನೇ ಮಾತಾಡ್ಸೋಣ ಬನ್ನಿ.
ಅಲ್ಲಿ ಈ ಗಣೇಶ ಸಿಕ್ಕಿದ್ಮೇಲೆ ಆ ಪ್ರತಿಷ್ಠಾಪನೆ ಆಗತ್ತೆ.
ಓಕೆ. ಹಾ
ನಾವೆಲ್ಲ ಗಣೇಶ ನೋಡೋದಕ್ಕೆ ಮತ್ತೆ ಪೂಜೆಗೆ ಬರ್ತಾ ಇದ್ವಿ ನಾವೆಲ್ಲ.
ಹ್ಮ್ ಆ ಸೀನಲ್ಲಿ ಏನಾದ್ರು ಇದ್ದೀರಾ ನೀವು ಅದರಲ್ಲಿ?
ಆ ಕಡೆ ಆ ಕಡೆ ಇಲ್ಲ ಸರ್, ನಮ್ಗೆ ನೆನಪಿಲ್ಲ.
ಇಲ್ಲ, ನೆನಪಿಲ್ಲ. ಆದ್ರೆ ಇವಾಗ ನೋಡಿದ್ರೆ ಆ ಸೀನಲ್ಲಿ ಏನಾದ್ರು ನೆನಪು ಬರುತ್ತಾ ಅಥವಾ ಕಾಣ್ಬೋದು?
ನಾವು ಕಾಣ್ಬೋದೇನು ಅನ್ಸುತ್ತೆ, ಗೊತ್ತಿಲ್ಲ. ಯಾಕಂದ್ರೆ ನೂರಾರು ಜನ ಇದ್ರು, ನೂರಾರು ಜನ ಇದ್ರು.
ಬಟ್ ಹಾ
ನಾವು ಎಷ್ಟನೇ ಗೊತ್ತಿಲ್ಲ, ಅದರಲ್ಲಿ ಇರ್ಬೋದು, ಇಲ್ಲ ಇರ್ದಿನ ಇರ್ಬೋದು.
ಓಕೆ ಓಕೆ ಅದು ಎಲ್ಲಿತ್ತು ಅದು ಗಣೇಶ ಎಕ್ಸಾಕ್ಟ್ ಆಗಿ ಸಿಗೋದು ಎಲ್ಲಿ ಸರ್ ಅಲ್ಲಿ?
ಅಲ್ಲೇ ಅದೇ ಜಾಗದಲ್ಲಿ ಅದೇ ಬೌಂಡ್ರಿ ಸಿಗುತ್ತೆ
ಎಲ್ಲಿ ಬೌಂಡ್ರಿ? ಬಟ್ ಎಲ್ಲಿ ಎಕ್ಸಾಕ್ಟ್ ಆಗಿ ಅಂತ ಗೊತ್ತಿಲ್ಲ.
ನಮ್ಗೆ ಗೊತ್ತಿರಂಗ. ಸೆಂಟರ್ ಸೆಂಟ್ರಲ್ ಬರೀತಿಯಲ್ಲ, ಮಿಡ್ಲಲ್ಲಿ ಇದೆಯಲ್ಲ ಸೀಟ್ ಹೌಸು.
ಯಾವುದು? ಹಾ,
ಹ್ಞೂ ಹ್ಞೂ
ಸೊ ಇಲ್ಲ.
ಹ್ಞೂ
ಓಕೆ, ಇದೇ ಜಾಗದಲ್ಲೇನೆ ಗಣೇಶ ಸಿಗೋದು.
ಗಣೇಶ ಸಿಗೋದು.
ನೀವೆಲ್ಲ ಬಂದು ಸುತ್ತಾಕ್ತೀರಾ ಅದನ್ನ?
ಹೌದು, ಸುತ್ತ ಸುತ್ತಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ನಾವೆಲ್ಲ.
ಹೌದಾ?
ಹ್ಞೂ,
ಓಕೆ ಓಕೆ. ಇದು ಅವಾಗ ನೀವು ಹನ್ನೊಂದು ವರ್ಷ ಅಂತ ಹೇಳಿದ್ರಿ.
ಹನ್ನೊಂದು ವರ್ಷ ಆಗಿತ್ತು ನಮಗೆ.
ಅವಾಗ ಇಡೀ ಏರಿಯಾದವರೇ ಬಂದು ನಿಂತ್ಕೊಂಡು.
ಎಲ್ಲ ಬಂದಿದ್ರು ಅವಾಗ.
ಹ್ಞೂ, ಕ್ರೌಡ್ ಕಮ್ಮಿ ಇತ್ತು, ಜನ ಕಮ್ಮಿ ಇದ್ರಲ್ಲ, ಹಂಗಾಗಿ ಗೊತ್ತಾಗ್ತಾ ಇತ್ತು ಇಂಥವ್ರು ಬಂದಿದ್ರು ಇಂಥವ್ರು ಹೋಗಿದ್ರು ಅಂತ.
ಓಕೆ ಓಕೆ. ಅವಾಗ ಅವಾಗಿದ್ದ ಕಾರ್ನರಲ್ಲಿ ಏನಿತ್ತು ಸರ್, ಇದು ಒಂದು ಸಿಮೆಂಟ್ ಗಾಡಿ ಎಲ್ಲ ಇತ್ತು.
ಸೀಮಣ್ಣೆ ರಾಮಣ್ಣನ ಮನೆ ಇದು.
ಇದು ರಾಮಣ್ಣನವ್ರ ಮನೆನಾ?
ಹಾಂ, ಸೀಮಣ್ಣ ರಾಮಣ್ಣನ ಮನೆ ಇದು.
ಓಕೆ.
ಅವರು ಕಿರೋಸಿನೆಲ್ಲ ಮಾರ್ತಾರೆ.
ಕೆರೋಸಿನ್ ಅದ್ರಲ್ಲಿ ಒಂದು ಗಾಡಿ ಬೇರೆ ನಿಲ್ಲುತ್ತಲ್ಲ, ಕೆರೋಸಿನ್ ಗಾಡಿ ಆ ಜಾಗದಲ್ಲಿ.
ಹಾಂ, ಆ ಜಾಗ ಆ ಜಾಗದಲ್ಲಿ ಅದು. ಹ್ಞೂ
ಓಕೆ ಓಕೆ. ಅಶ್ವಥ್ ಅವರು ಈಗ ಬಂದು ಇಲ್ಲಿ ಬಂದು ಈಗ ನಿಂತ್ಕೊಂಡು ರೈಟ್ ಲೆಫ್ಟ್ ಸೈಡ್ ನೋಡ್ತಾರೆ. ಲೆಫ್ಟ್ ಸೈಡ್ ನೋಡಿದ್ರೆ ಈ ಗ್ಯಾರೇಜ್ ಈಗ, ಆದ್ರೆ ಆಗ ಗಣೇಶ ಮೂರ್ತಿ ಕಾಣಿಸುತ್ತೆ ಅವ್ರಿಗೆ.
ಹಾಂ ಸರ್, ಗಣೇಶ ಅದು. ಹೌದು ಸರ್.
ಸೊ ಇದೇ ಜಾಗದಲ್ಲೇ ಆ ಗಣೇಶ ಉದ್ಭವ ಆಗೋದು.
ಹ್ಞೂ ಹ್ಞೂ
Thank you sir, thank you.
Okay.
ನನ್ನ ದೇವ್ರು.
ಉಂಡೆ ಹೆಂಡ ಅಂದ್ರೆ ಮೈಯೆಲ್ಲ ಬಾಯಾಗ ಕಾಯ್ತಾ ಇರ್ತೀರ. ಕುಡೀರಿ ಕುಡೀರಿ.
ಈ ಸಂಗಮ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲೇ ಈ ಅನಂತ್ ನಾಗ್ ಸರು, ಸುಂದರರಾಜ್ ಅವರೆಲ್ಲ ಕುತ್ಕೊಂಡು ಕುಡಿಯೋದು ಇದೇ ಜಾಗದಲ್ಲಿ. ನೀವು ಎಂಟ್ರೆನ್ಸು ಸ್ಟಾರ್ಟಿಂಗ್ ನೋಡ್ಬೋದು, ಆ ಎಡಗಡೆ ಆ ಇವರು ಕೌಂಟ್ರ್ ಇರ್ತಾರೆ. ಕೌಂಟ್ರಿಂದ ಒಬ್ರು ಎಣ್ಣೆ ಇಸ್ಕೊಂಡು ಆ ಒಳಗಡೆ ಭಾಗದಲ್ಲಿದ್ದಂತಹ ಅನಂತ್ ನಾಗ್ ಅವರು ಮತ್ತು ಸುಂದರರಾಜ್ ಅವರು ಅವ್ರು ಇರ್ತಾರಲ್ಲ, ಅವರು ಇಲ್ಲಿಂದ ಎಣ್ಣೆ ಇಸ್ಕೊಂಡು ಸೀದಾ ಹೋಗಿ ಇಲ್ಲಿರೋ ಈ ಕು ಇಲ್ಲಿ ಕೂತಿರ್ತಾರೆ.
ಅಲೆಮಾರಿ
ಎಕ್ಸಾಕ್ಟ್ ಆಗಿ ಇಲ್ಲಿ ಟೇಬಲ್ ಇದೆಯಲ್ಲ, ಇಲ್ಲೇ ಅವರು ಕೂತಿರ್ತಾರೆ. ಇಲ್ಲಿ ಅನಂತ್ ನಾಗ್ ಸರ್ ಕೂತಿದ್ರೆ ಅವ್ರ ಆಪೋಸಿಟ್ ಸೈಡು ಸುಂದರರಾಜ್ ಸರ್ ಕೂತಿರ್ತಾರೆ. ನೋಡಿ ಈಗ ಇಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿ ಅನಂತ್ ನಾಗ್ ಸರ್ ಈ ಭಾಗದಲ್ಲಿ ಅಂದ್ರೆ ನನ್ನ ಆಪೋಸಿಟ್ ಸೈಡ್ ಅಲ್ಲಿ ಕೂತಿರ್ತಾರೆ. ಆ, ಈ ಸೈಡು ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರಿಲ್ ಇದೆಯಲ್ಲ, ಈ ಗ್ರಿಲ್ಲು ಹಾಗೆ ಇದೆ ಇವತ್ತಿಗೂ. ಆ ಗ್ರಿಲ್ನ ತೋರಿಸ್ತೀನಿ, ಇಲ್ಲಿ ಕವರ್ ಮಾಡಿದ್ದಾರೆ ಈ ಕಡೆಯಿಂದ, ಬಟ್ ಇದೇ ಗ್ರಿಲ್ಲು ಅಲ್ಲಿ ಇರುವಂತದ್ದು. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ಈ ಕಡೆ ಸುಂದರರಾಜ್ ಅವರು ಈ ಕಡೆ ಕೂತಿರ್ತಾರೆ. ಇಲ್ಲಿ ಆ ಟೇಬಲ್ ಹತ್ರ ಅನಂತ್ ನಾಗ್ ಸರ್, ಅವ್ರ ಆಪೋಸಿಟ್ ಸುಂದರರಾಜ್ ಅವರು. ಮೇಲ್ಗಡೆ ಆ ಮೆಟ್ಲುಗಳು ಹೋಗೋದು ಈಗ್ಲೂ ಇದೆ ನೋಡಿ. ಸೊ ಇದೆಲ್ಲ ಈ ಸೀನ್ ನಡೆಯೋದು ಇದೇ ಜಾಗದಲ್ಲಿ, ಇದೇ ಸಂಗಮ್ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ. ಇದೆಲ್ಲ ಒಂದಷ್ಟು ತುಂಬಾನೇ ಬದಲಾವಣೆಗಳನ್ನ ಮಾಡಿದ್ದಾರೆ, ಬಟ್ ಇಲ್ಲೇ ಆಗಿದ್ದು. ಸೊ ಇದ್ರ ಬಗ್ಗೆ ಮಾತಾಡ್ಸಕ್ಕೆ ಓನರ್ ಹತ್ರನೇ ಮಾತಾಡ್ದೆ, ಆ ಸೀನ್ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ ಅಂತ. ಸೊ ಆ ಓನರ್ ಏನ್ ಹೇಳಿದ್ರು ಬನ್ನಿ ಕೇಳೋಣ.
ಈ ಬಾರ್ ನಿಮ್ದೇ ಅಲ್ಲ ಸರ್? ಇದು ಇದು ಈ ಗ್ರಿಲ್ ಈಗಲೂ ಇದೆ ಅಲ್ಲ?
ಹಾಂ ಹೌದು. ಹಾಂ ಇದೆ, ಮೆಟ್ಲಿದೆ
ಇದೆಲ್ಲ ಎಲ್ಲಿ ಸರ್? ಅಂದರೆ ಗ್ರೌಂಡ್ ಫ್ಲೋರಲ್ಲೇ?
ಗ್ರೌಂಡ್ ಫ್ಲೋರಲ್ಲೇ.
ಗ್ರೌಂಡ್ ಫ್ಲೋರಲ್ಲೇ ಆಗೋದು.
ಗ್ರೌಂಡ್ ಫ್ಲೋರಲ್ಲೇ ಕೌಂಟ್ರ್ ಇತ್ತಲ್ಲ, ಆ ಕೌಂಟ್ರು ಈ ಕಡೆಗಿತ್ತು, ಲೆಫ್ಟ್ ಸೈಡ್ಗಿತ್ತು.
ಅದಾದರೆ ಆ ಮೊದಲು ಆ ಕೌಂಟ್ರ್ ಇರಲಿಲ್ಲ, ಲೆಫ್ಟ್ ಸೈಡ್ ಇತ್ತು,
ಹಾಂ, ಬ ಅವಾಗ ರೈಟ್ ಸೈಡ್ಗೆ ಅಲ್ಲಿ ಟೇಬಲ್ಸ್ ಇತ್ತು ಅದು.
ಟೇಬಲ್ಸ್ ಈ ಟೇಬಲ್ಸ್ ಇತ್ತು.
ಹೌದು
ಸರ್, ಈ ಶೂಟಿಂಗ್ ಆಗ್ಬೇಕಾದ್ರೆ ನೀವು ನೋಡಿದ್ರಾ?
ಹೌದು, ನೋಡಿದ್ವಿ.
ನೋಡಿದ್ದೀರಾ?
ಹಾಂ ಹೌದು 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 ಇದ್ವಿ.
ಇದ್ರಿ ನೀವು ಅವಾಗ ಬಾರಲ್ಲಿದ್ರಿ. ಓಕೆ, ಎಷ್ಟು ದಿನ ಮಾಡಿದ್ರು ಸರ್ ಇದು ಶೂಟಿಂಗ್?
ಏನು ಒಂದು two three hours.
Two three ಅವರ್ಸಲ್ಲಿ ಮುಗಿಸ್ಬಿಟ್ರು.
ಹಾಂ, ಸಿಕ್ಸ್.
ಅದೊಂದೇ ಸೀನು. ಸುಂದರ್ ರಾಜ್ ಅವರು
ಹಾಂ, ಅದು ಈ ಕಡೆ ಈ ಕಡೆ ಕ್ಯಾಮ್ರಾ ಇದೆ. ಇದಕ್ಕೂ ಮುಂಚೆ ನಮ್ಮ ತಂದೆ ಇದ್ದಾರೆ ಇದರಲ್ಲಿ.
ಎಲ್ಲಿದ್ದಾರೆ?
ಇದರಲ್ಲಿ ಇದರಲ್ಲೇ ಹಿಂದಕ್ಕೆ ತಗೊಳ್ಳಿ, ಅದು ಕೌಂಟ್ರಿಗೆ ಬರ್ತಾರಲ್ಲ, ಇನ್ನು ಹಿಂದೆ ಇನ್ನೂ ಹಿಂದೆ ಕೌಂಟ್ರಿಂದ ಎಣ್ಣೆ ತೊಗೊಂಡು ಹೋಗ್ತಾರೆ.
ಒಂದು ಸೆಕೆಂಡ್ ನೋಡಿ, ಇನ್ನೂ ಹಿಂದೆನಾ?
ಇದು ನಮ್ಮ ತಂದೆಯವರು ಇವರು.
ಈ ಕೌಂಟ್ರಲ್ಲಿ ಇರೋದು ನಿಮ್ಮ ತಂದೆಯವರೇನೆ?
ತಂದೆ, ಹೌದು ಹೌದು.
ಓ ಹೌದಾ? ಇದು ಲೆಫ್ಟ್ ಸೈಡ್ ಇತ್ತು.
ಹ್ಞೂ, ಹಾಂ, ಲೆಫ್ಟ್ ಸೈಡ್ ಇತ್ತು.
ಓಕೆ ಓಕೆ ಇಲ್ಲಿ ಇದ್ಯಾರು ಸರ್? ಇದ್ಯಾರು?
ಕ್ಯಾಶಿಯರು, ನಮ್ಮ ಕ್ಯಾಶಿಯರ್ ಗಂಗಾಧರ್ ಅಂತ.
ಓ, ನಿಮ್ಮ ಕ್ಯಾಶಿಯರ್ ಅವರು.
ಹಾಂ, ಇವಾಗ ತೀರ್ಕೊಂಬಿಟ್ರು ಅವರು.
ಓ, ಅವ್ರು ಇಲ್ಲೇ ವರ್ಕ್ ಮಾಡಿದ್ರು ಲಾಸ್ಟ್ ಲಾಸ್ಟ್ ವರ್ಗು.
ಇಲ್ಲ ಇಲ್ಲ ಇಲ್ಲ, ಆವಾಗ ಶೂಟಿಂಗ್ ನಡೀಬೇಕಾದ್ರೆ ಇಲ್ಲೇ ಇದ್ರು ಅವರು.
ಓಕೆ, ನಿಮ್ಮ ತಂದೆಯವ್ರು ಇವಾಗ ಅವರು ತಿರ್ಕೊಂಡ್ರು.
ಇಲ್ಲ, ಅವರು ತೀರ್ಕೊಂಬಿಟ್ಟಿದ್ದಾರೆ.
ಸೊ ಇಲ್ಲಿರೋ ಕ್ಯಾಶ್ ಕ್ಯಾಶಿಯರ್ ಇವರು, ಕ್ಯಾಶಿಯರು ಇವರು ನಿಮ್ಮ ತಂದೆ.
ಗಂಗಾಧರ್ ಅಂತ ಹೇಳ್ಬಿಟ್ಟು. ಹಾಂ, ನಮ್ಮದೇ.
ಓಕೆ ಸರ್.
ಅಂದರೆ ಒಂದು ತ್ರೀ ಅವರ್ಸ್ ಶೂಟಿಂಗ್ ನಡೀತಿದ್ದು.
ಓಕೆ,
ತ್ರೀ ಅವರ್ಸಲ್ಲಿ ಅನಂತ್ನಾಗ್ ಅವರು, ಸುಂದರ್ ರಾಜ್ ಅವರು, ಅವರೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಮುಂಚೆ ಬಂದರು.
ಹಾಂ,
ಎಲ್ಲ ಒಂದೊಂದೇ ಶಾರ್ಟ್ಸ್, ಎಲ್ಲ ಒಂದೊಂದು ಶಾರ್ಟ್, ಎಲ್ಲ ಒನ್ ಟೇಕೆ.
ಎಲ್ಲ ಒಂದೊಂದೇ ಫಸ್ಟ್ ಟೇಕೆ ಎಲ್ಲ ರಿಯಲ್ ಎಣ್ಣೆನೇ ಇಟ್ಟಿದ್ರ ಅಲ್ಲಿ?
ಈ ಅದು ನೆನಪಿಲ್ಲ.
ಅದು ನೆನಪಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕೋಕೋ ಕೋಕ್ ಅಂದರೆ
ರಿಯಲ್ ಡ್ರಿಂಕ್ಸ್ ಕೋಕ್ಗಳಿರ್ತವೆ,
ಕೋಕ್ ಟೈಪ್ ಇತ್ತಲ್ಲ ಅವಾಗ, ಡಿಕ್ಸಿ ಕೋಲಾ ಅಂತಾನೆ ಏನೋ ಇತ್ತು, ಅದನ್ನ ಇಟ್ಟಿದ್ದಿದ್ದು.
ಡಿಕ್ಸಿ ಕೋಲಾ.
ಹ್ಞೂ.
ಓಕೆ,
ಸೊ ಇದೇ ಸಂಗಮ್ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಈ ಸೀನ್ ನಡೆದಿರೋದು. ಅವ್ರು ಹೇಳಿದ್ದೆಲ್ಲ ಕೇಳಿದ್ರಲ್ಲ. ಇದಿರೋದು ಎಲ್ಲಿ ಅಂದರೆ ನಮ್ಮ ಮತ್ತಿಕೆರೆ ಇದೆಯಲ್ಲ, ಮತ್ತಿಕೆರೆಯಲ್ಲಿ ಇರುವಂತಹ Sangam bar and restaurant Triveni ರೋಡ್ನ ಪ್ಯಾರಲ್ ಪ್ಯಾರಲಲ್ ರೋಡಲ್ಲಿ ಇದಿರೋದು. ಒಂದ್ಸರಿ ಈಚೆಯಿಂದ ಬಂದು ನೋಡ್ಕೊಂಡು ಹೋಗ್ಬಿಡಿ, ಒಳಗಡೆ ಎಲ್ಲ ಹೋಗಬೇಡಿ, ಓಕೆನಾ? ಸೊ ಇದು ಗಣೇಶ ಸಿಕ್ಕೋ ಜಾಗ ಅಂತ ಈಗಾಗಲೇ ತೋರಿಸಿದ್ದೀನಿ. ಬಟ್ ಈಗ ಇದೇ ಸಿನಿಮಾದಲ್ಲಿ ಶಿವಲಿಂಗ ಸಿಗುತ್ತೆ ಅನಂತ್ನಾಗ್ ಅವ್ರಿಗೆ. ಸೊ ಅದು ಎಲ್ಲಿದೆ ಅಂತ ತೋರಿಸ್ಬೇಕಲ್ವಾ? ಹಾಗೇನೆ ಈ ತ್ರಿವೇಣಿ ರೋಡು ಮತ್ತಷ್ಟು ಬದಲಾಗಿದೆ. ಅದು ಆ ಬದಲಾವಣೆಗಳು ಹೇಗೆ ಆಗಿದೆ, ಬೆಂಗಳೂರು ನಮ್ಮ ಬೆಂಗಳೂರು ಎಷ್ಟು ಬೇಗ ಬೆಳೆಯುತ್ತೆ ಅನ್ನೋದನ್ನೆಲ್ಲ ನಾನು ತೋರ್ಸೋದು ಬಾಕಿ ಇದೆ. ಅದು ನಾನು ನಾಳೆ ಅಥವಾ ನಾಡಿದ್ದಿನ ಎಪಿಸೋಡಲ್ಲಿ ನಾನು ಹಾಕ್ತೀನಿ.
ಇದಾಗಿತ್ತು ಇವತ್ತಿನ ಎಪಿಸೋಡ್. ಈ ಸಿನಿಮಾದ ಶೂಟಿಂಗ್ ಜಾಗಗಳನ್ನ ತೋರ್ಸೋದು ಇಲ್ಲಿಗೆ ಎಂಡ್ ಆಗಲ್ಲ, ಇನ್ನೊಂದಷ್ಟು ಸೀನ್ಗಳನ್ನ ತೋರ್ಸೋದು ಬಾಕಿ ಇದೆ. ಅದನ್ನ ನಾನು ನಿಮಗೆ ತೋರಿಸ್ಬೇಕು ಅಂದ್ರೆ ಪಾರ್ಟ್ ಬಿ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಅದು ನಿಮ್ಗೆ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ನನ್ನ ನಾನು ಮಾಡೋ ಕೆಲಸ ಇಷ್ಟ ಆಗ್ತಿದ್ರೆ ಸೂಪರ್ thanks ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.